ಎಲ್ಲರಿಗೂ ನಮಸ್ಕಾರ. ಎತ್ತಿನ ಗಾಣದ ಎಣ್ಣೆ ಫ್ಯಾಕ್ಟರಿ ಮಾಡಬೇಕು ಅಂದ್ಕೊಂಡಿದ್ದೀರಾ? ಸರ್ಕಾರದಿಂದ ಸಿಗುವ subsidy ಗಳ ಬಗ್ಗೆ, ಉತ್ತಮ ಗುಣಮಟ್ಟದ ಅಡುಗೆ ಎಣ್ಣೆ ಸರಬರಾಜು ಮಾಡುವ ಬಗ್ಗೆ ಹಾಗೂ ಇತರರಿಗೂ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡುವ ಆಲೋಚನೆಗಳಿದ್ದಲ್ಲಿ ಈ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿ ಪಡೆಯೋಣ ಬೂಸಿರಿ ಎತ್ತಿನಗಾಣದ ಎಣ್ಣೆ ಫ್ಯಾಕ್ಟರಿಯ ಡಾಕ್ಟರ್ ರುದ್ರಮೂರ್ತಿ ಅವರಿಂದ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಗಾಣ ಯಾರಾದ್ರೂ ಸೆಟಪ್ ಮಾಡೋದಿದ್ರೆ ಆ, ಅವ್ರಿಗೆ ಯಾವ ರೀತಿ ಹೆಲ್ಪ್ ಬೇಕು ಅಂದ್ರೆ ನಮಗೆ ಮಾಡ್ಕೊಡ್ತೀವಿ ಸರ್ ನಾವು. ಆ, ಈಗ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಯಾವ ರೀತಿ ಹೇಗೆ ಸ್ಟಾರ್ಟಪ್ ಮಾಡಬೇಕು, ಮತ್ತೆ ಏನು ಇದರಲ್ಲಿ ಡ್ರಾಬ್ಯಾಕ್ಸ್ ಏನು, ಮತ್ತೆ ಡಿಫಿಕಲ್ಟೀಸ್ ಏನು, ಪ್ರತಿಯೊಂದು ಬೇಕಾದ್ರೆ ಕೂಲಂಕುಷವಾಗಿ ನಾನು ಹೇಳ್ತೀವಿ ಸರ್. ನಮಸ್ಕಾರ. ಆ, ನನ್ನ ಹೆಸರು ಡಾಕ್ಟರ್ ರುದ್ರಮೂರ್ತಿ ಅಂತ, B mechanical engineer with P H D in N I T K Surathkal engineering college lecturer ಆಗಿದೆ. ಆ, ಕೃಷಿ ಕ್ಷೇತ್ರಕ್ಕೆ ಒಂದು ಕೊಡುಗೆ ಕೊಡಬೇಕು, ಅದರಲ್ಲಿ ಎಂಟರ್ಪ್ರಿನರ್ ಆಗಿ ಒಂದು ರೂರಲ್ ಆಗಿ ಏನೋ ಮಾಡಬೇಕು ಅಂತ ಒಂದು ಉದ್ದೇಶದಲ್ಲಿ. ಆ, ಅದರಲ್ಲಿ ಏನಾಯ್ತು ಮತ್ತೆ ನಾವು ಚೂಸ್ ಮಾಡ್ಕೋಬೇಕಾದ್ರೆ ಏನಾಯ್ತು ಅಂದ್ರೆ, ಈಗ ಅಡಿಗೆ ಮನೆಯಲ್ಲಿ ಹೇಗೆ ಉಪ್ಪು ನಾವು ಉಪ್ಪಿನಕಾಯಿ ಎಲ್ಲ ಬಳಸ್ತೀವಿ, ಅಷ್ಟೇ ಮುಖ್ಯವಾಗಿ oil ಅಷ್ಟೇ ಮುಖ್ಯವಾಗಿರುತ್ತೆ. ಮತ್ತೆ ಈ ಮಾರ್ಕೆಟಲ್ಲಿ ಸಿಗೋಂಥ ಆಯಿಲ್ಗಳೆಲ್ಲ ಪ್ರೈಸ್ ಕಂಪ್ಯಾರಿಸನ್, ಕ್ವಾಲಿಟಿ ಕಂಪ್ಯಾರಿಸನ್ ಮಾಡಿದಾಗ ಕಲಬೆರಕೆ ಎಷ್ಟಿರುತ್ತೆ ಅಂತ ನಮಗೊಂದು ಚಿಂತನೆ ಇತ್ತು. ಯೋಚನೆ ಮಾಡಿದಾಗ ನಮಗೂ ಒಂದು ಏನಂದ್ರೆ, ಯಾಕೆ ನಾವು ಒಂದು ಕೋಲ್ಡ್ ಪ್ರೆಸ್ oil ಗಾಣದ ಎತ್ತಿನ ಗಾಣದ್ ಮಾಡಿ ಗ್ರಾಹಕರಿಗೆ ಒಂದು ಆರೋಗ್ಯಕರವಾದ ಎಣ್ಣೆ ಕೊಡಬಾರದು ಅಂತ ಒಂದು ಸದುದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಗಾಣನ ಶುರು ಮಾಡೋದು. ಆ, ಇದ್ರ ಉದ್ದೇಶನೇ ಒಂದು ಏನಂದ್ರೆ, ಒಂದು ರೂರಲ್ ಎಂಪ್ಲಾಯ್ಮೆಂಟು, ಗ್ರಾಹಕರಿಗೆ ಆರೋಗ್ಯಕರವಾದ ಅಡಿಗೆ ಎಣ್ಣೆಗಳು, ಮತ್ತೆ ಈ ಎತ್ತುಗಳೆಲ್ಲ ಬಳಸೋದ್ರಿಂದ ಒಂದು ಸಾವಯವ ಕೃಷಿಗೂ ಒಂದು ಇದು ಒಂದು ಬೆಂಬಲವಾಗುತ್ತೆ, ಅಂದ್ರೆ ಹೆಲ್ಪ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಶುರು ಮಾಡಿ ಈಗ ಆಳೆ ಐದು ವರ್ಷ ರನ್ನಿಂಗ್ ನಡೀತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಕಸ್ಟಮರ್ ಇಂದ, ಸಕ್ಸಸ್ಫುಲ್ ಆಗಿ ನಡ್ಕೊಂಡು ಹೋಗ್ತಾ ಇದೆ. ಆ, ಈಗ ಸದ್ಯಕ್ಕೆ ನಮ್ಮಲ್ಲಿ ಎಂಟು ಜನ ಲೇಬರ್ಸ್ ಪ್ಲಸ್ ಎಂಟು ಎತ್ತುಗಳು, ನಾಲ್ಕು ಗಾಣ ರನ್ ಮಾಡ್ತಾ ಇದೀವಿ. ಪ್ರೊಡಕ್ಷನ್ ಕೆಪಾಸಿಟಿ ಎಪ್ಪತ್ತೈದು ಲೀಟರ್ ಇದೆ ದಿನಕ್ಕೆ. ಆ, ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತೆ ಈ ಎತ್ತಿನ ಗಾಣ ಮಾಡಬೇಕು ಅಂದ್ರೆ ತೀರಾ ದೊಡ್ಡ ಮಟ್ಟದಲ್ಲ, ಒಂದು ಸಾ- ಸಾಧಾರಣ ಮಟ್ಟದ ಒಂದು ಖರ್ಚಿದೆ. ಅದ್ರಲ್ಲಿ ಮೇಜರ್ ಆಗಿ ಏನಂದ್ರೆ ಈ ಗಾಣಗಳ ತಗೋಬಹುದು. ಗಾಣಗಳು ಒಂದೊಂದು ಗಾಣನೂ ನಮ್ಗೆ ಆಂಧ್ರದಲ್ಲಿ ಮಾಡಿಸಿದ್ ನಾವು. ಒಂದು ಲಕ್ಷದ ಅರವತ್ತು ಸಾವಿರ ಬೀಯಿತು ಇನ್ಸ್ಟಾಲ್ ಮಾಡ್ಲಿಕ್ಕೆ. ಜೊತೆಗೆ ಎತ್ತುಗಳು ಎತ್ತುಗಳು ಬೇಕು, ಮತ್ತೆ ರೂಫಿಂಗ್ ಬೇಕು. ರೂಫಿಂಗ್ ಈಗ ಒಂದು ಚಾವಡಿ ಬೇಕು, ಯಾಕಂದ್ರೆ ಬಿಸಿಲುಗಳನ್ನ ಅವಾಯ್ಡ್ ಮಾಡಲಿಕ್ಕೆಲ್ಲ ಚಾವಡಿ ಬೇಕು. ಮತ್ತೆ ಡ್ರಮ್ಸು, ಇನ್ನು ಸಣ್ಣ ಪುಟ್ಟ ಬೇರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ. ಅಂದ್ರೆ ಲೈಕ್ ಒಂದು ಔಟ್ಲೆಟ್, ಮತ್ತೆ ಅದ್ರ ಜೊತೆಗೆ ಒಂದು ದನ ಎತ್ತುಗಳನ್ನ ಕಟ್ಟಾಕ್ಲಿಕ್ಕೆ ಕೊಟ್ಟಿಗೆ, ಮತ್ತು ರಾ ಮೆಟೀರಿಯಲ್ ಸ್ಟೋರ್ ಮಾಡ್ಲಿಕ್ಕೆ ಒಂದು ಗೋಡನ್ನು, ಮತ್ತೆ ತೆಗೆದು ಎಣ್ಣೆ ಎಣ್ಣೆ ಇಡಕ್ಕೆ ಅದೊಂದು ಸ್ಟೋರ್ ರೂಮು, ಫಿಲ್ಲಿಂಗು, ಈ ರೀತಿಯಾಗಿ ನಮಗೆ ಒಂದು ಹತ್ರ ನಾವು ಶುರು ಮಾಡಿದಾಗ ನಮ್ಮ ಗಾಣಕ್ಕೆ ಮೂವತ್ತೈದು ಲಕ್ಷ ಖರ್ಚಾಗಿತ್ತು. ನಾಲ್ಕು ಗಾಣ ಇದ್ದಾವೆ, ನಾಲ್ಕು ಗಾಣ ಇದ್ದಾವೆ, ಎಂಟು ಎತ್ತಿದ್ದಾವೆ, ಎಂಟು ಜನ ಲೇಬರ್ ಇದ್ದಾರೆ. ನಮ್ದು ಇವತ್ತು ಪ್ರೊಡಕ್ಷನ್ ಕೆಪಾಸಿಟಿ ಕಡಲೆಕಾಯಿ ಎಣ್ಣೆ ತಗೊಂಡ್ರೆ ಎಪ್ಪತ್ತೈದು ಲೀಟ್ರು. ನಾಲ್ಕು ಗಾಣದಲ್ಲಿ ಕಡಲೆಕಾಯಿ ಎಣ್ಣೆ ಬಳಸಿದ್ರೆ ನಾವು ಈಗ ಎಪ್ಪತ್ತೈದು ಲೀಟ್ರು ಕಡಲೆಕಾಯಿ ಎಣ್ಣೆ ನಾವು ತಯಾರಿಸ್ಬೋದು. ಅದೇ ರೀತಿ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆದು ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಮತ್ತೆ ಬೇಗ ಬರುತ್ತೆ ಎಣ್ಣೆ ಕೊಬ್ಬರಿಲಿ. ಅದು ಅದೊಂದು ಒನ್ ಟ್ವೆಂಟಿ ಒನ್ ತರ್ಟಿ ಲೀಟರ್ಸ್ ನಮ್ಮದು ಕೆಪಾಸಿಟಿ ಇದೆ. ಇಷ್ಟು ನಮ್ಮದು ಪ್ರೊಡಕ್ಷನ್ ಕಾಸ್ಟ್ ಅಲ್ಲ, ನನ್ನ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್. ಮತ್ತೆ ಒಂದು ಗಾಣ, ಈಗ ಒಬ್ಬ ರೈತರ ಮಾಡಬೇಕು ಅಂತ ಒಂದು ಪ್ಲಾನ್ ಇದ್ರೆ ಒಂದು ಗಾಣಕ್ಕೆ ಒಂದು ಲಕ್ಷ ಅರವತ್ತು ಸಾವಿರ ಪ್ಲಸ್ ಎರಡು ಎತ್ತು ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಐದು ಲಕ್ಷದಲ್ಲಿ ಒಂದು ಸಿಂಪಲ್ ಆಗಿ ಒಂದೇ ಒಂದು ಗಾಣ ಇಟ್ಕೊಂಡು ಮಾಡ್ಬೋದು, ಪ್ರತಿಯೊಬ್ರು ಮಾಡ್ಬೋದು. ಒಂದು ಗಾಣ, ಎರಡು ಎತ್ತು, ಸ್ವಲ್ಪ ಅದಕ್ಕೊಂದು ಚಾವಡಿ, ಇನ್ನು ಕೊಟ್ಟಿಗೆ ಎಲ್ಲ ಏನು ಈ ಅವ್ರ ತಕ್ಕ ಮಟ್ಟಿಗೆ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬಹುದು. ಸಣ್ಣ ಮಟ್ಟದಲ್ಲಿ ಒಂದು ಶೆಡ್ ಹಾಕ್ತರ ಮಾಡ್ಕೋಬಹುದು, ಅಂದ್ರೆ ಸೋಗಿಗರಿಲೂ ಮಾಡ್ಬೋದು. ಅದರಿಂದ ಒಂದು ಐದಾರು ಲಕ್ಷದಲ್ಲಿ ಒಂದು ಗಾಣ ಹಾಕೊಂಡು ಮಾಡ್ಬೋದು ಇದನ್ನ. ಫ್ಯಾಕ್ಟ್ರಿಗೆ ಒಂದು P M F M ಯೋಜನೆ ಒಂದು ಅಡಿ ನಾವು ಒಂದು ಲೋನ್ ನ ಬಳಸ್ಕೊಂಡಿದೀವಿ. ಈ ಹಾಲು ಇದಕ್ಕೇನಂದ್ರೆ ನಾವೊಂದು forty six lakhs project cost ನಾವು ರಿಪೋರ್ಟ್ ಮಾಡಿದ್ದು. ಅದರಲ್ಲಿ ನಮಗೆ ಗೌರ್ಮೆಂಟಿಂದ ತರ್ಟಿ ಸಿಕ್ಸ್ ಲ್ಯಾಕ್ ಸ್ಯಾಂಕ್ಷನ್ ಆಯಿತು, ಮೀನ್ಸ್ ಸರ್ ಬ್ಯಾಂಕಿಂದ. ಅದರಲ್ಲಿ ನಮಗೊಂದು ಹದಿನೈದು ಲಕ್ಷ P M F M ಯೋಜನೆ ಅಡಿ ನಮಗೆ subsidy ಸಿಕ್ಕಿದೆ ಸರ್. ನೀವು already taken fifteen lakhs of subsidy from the government sir. ಅದೊಂದು ನಮ್ಗೆ ಭಾಳ ಬೆನಿಫಿಟ್ ಆಯಿತು. ಇಲ್ಲಿ ಆಕ್ಚುಲಿ ಇವತ್ತು ಸರ್, ಇವತ್ತು ನಾವು ಮಾಡ್ತಾ ಇರೋದು ಒಟ್ಟು ನಾಲ್ಕು ಥರ ಎಣ್ಣೆ ಮಾಡ್ತಿದೀವಿ. ನೋಡಿ, ಇದು ಸಾಸಿವೆ ಎಣ್ಣೆ. ಈಗ ಸಾಸಿವೆ ಹಾಕಿದೀವಿ, ಆಲ್ಮೋಸ್ಟ್ ಒಂದು ಅರ್ಧ ಕ್ರಶ್ ಆಗಿದೆ, ಪೌಡರ್ ಆಗಿದೆ. ಇನ್ನ ಈಗ ಸ್ವಲ್ಪ ಇದಕ್ಕೆ ನೀರು ಬೆಳೆಸಿ, ನೀರು ಬಳಸಿದ್ರೆ ಎಣ್ಣೆ ಬರಕ್ ಶುರು ಆಗುತ್ತೆ ಇದು. ಇದು ಸಾಸಿವೆ ನಾವು ಹನ್ನೆರಡು ಕೆಜಿ ಹಾಕಿದೀವಿ. ಒಂದು ಟೂ ಅವರ್ಸ್ ಬೇಕಾಗುತ್ತೆ sir, two two and half hours ಬೇಕಾಗುತ್ತೆ ಸಾಸಿವೆ. ಯಾಕಂದ್ರೆ ಪುಡಿಯಾಗಿ ಬರೋ ನಿಧಾನ ಇದು. ಬನ್ನಿ ಇಲ್ಲಿ, ಇನ್ನು ಇದರಲ್ಲಿ ಕೊಬ್ಬರಿ ಮಾಡ್ತಿದೀವಿ. ಹನ್ನೆರಡು ಕೆಜಿ ಹಾಕಿದೀವಿ. ಹನ್ನೆರಡು ಕೆಜಿಲಿ ನಮ್ಗೊಂದು ಮೂರು ಲೀಟರ್ ಎಣ್ಣೆ ಬರುತ್ತೆ ಸರ್. ಮೂರು ಲೀಟರ್ ಎಣ್ಣೆ ಬರುತ್ತೆ, ಮೂರು ಎರಡೂವರೆ ಎರಡೂವರೆಯಿಂದ ಮೂರು ಲೀಟರ್ ಬರುತ್ತೆ. ಮತ್ತೆ ಹಿಂಡಿ ಬಿಕ್ಕಿದೆಲ್ಲ ಇನ್ನು ಹಿಂಡಿದೆ, ಅಂದ್ರೆ ಆಲ್ಮೋಸ್ಟ್ ಒಂದು ಏಳು ಕೆಜಿ ಹಿಂಡಿ ಬರುತ್ತೆ ಸರ್. ಅದೆಲ್ಲ ಹಿಂಡಿ ಎಲ್ಲ ಸರ್ ಇದು ರೈತರುಗಳಿಗೆ ಹೋಗುತ್ತೆ. ಇದು ಸಾಸಿವೆ, ಕಡಲೆ ಬೀಜ, ಕೊಬ್ಬರಿ ಮೂರು ಮೇಜರ್ ಆಗಿ ಸರ್ ರೈತರುಗಳು ತಗೊಳ್ತಾರೆ. ಅದು ಸ್ಪೆಷಲ್ ಹಸುಗಳಿಗೆ, ಜಾನುವಾರುಗಳಿಗೆ, ಕುರಿಗಳಿಗೆ ಮತ್ತೆ ಕೋಳಿಗಳಿಗೆ. ಈ ಸಾಸಿವೆ ಹಿಂಡಿ ಮೇಜರ್ ಆಗಿ ಹೋಗೋದು ಹಸುಗಳಿಗೆ. ಕಡಲೆಕಾಯಿ ಹಿಂಡಿ, ಕೊಬ್ಬರಿ ಹಿಂಡಿ ಎಲ್ಲ ಹಸು, ಎಮ್ಮೆ ಮತ್ತೆ ಕುರಿಗಳು, ಕೋಳಿಗಳಿಗೆಲ್ಲ ತಗೊಂಡೋಗ್ತಾರೆ.
ಹಾಕಿದ್ದಾರೆ ಹದಿನಾಲ್ಕು ಕೆಜಿ ಕೊಬ್ಬರಿ ಹಾಕಿದ್ದಾರೆ. ಇದೇನು ಇದ್ರದ್ದು ಏನ್ ವಿಷಯ ನೋಡಿ ಸರ್, ಫುಲ್ ಒಣಗಿರ್ಬೇಕು ಇದು. ಇದನ್ನ ಉಂಡೆ ಕೊಬ್ಬರಿನ ಓಪನ್ ಮಾಡಿ ಒಂದ್ ಮೂರು ದಿನ ಚೆನ್ನಾಗಿ ಒಣಗಿಸಿ ಎರಡು ದಿನ ಮತ್ತೆ ಹಾಕಿ, ಯಾಕಂದ್ರೆ ಅದ್ರಲ್ಲಿ ಯಾವುದೇ ತರ ನೀರಿನ ಅಂಶ ಇರಬಾರ್ದು. ನೋಡಿ, ಹದಿನಾಲ್ಕು ಕೆಜಿ ಹಾಕಿದ್ದಾರೆ.
ಒಂದು ಸತಿಗೆ ಹದಿನಾಲ್ಕು ಕೆಜಿ.
ಹ್ಮ್, ಎಂಟು ಲೀಟರ್ ಬರುತ್ತೆ ಸರ್ ಎಣ್ಣೆ. ಹ್ಮ್
ಹದಿನಾಲ್ಕು ಕೆಜಿ ಹಾಕಿದ್ರೆ ಎಷ್ಟು ಲೀಟರ್ ಎಣ್ಣೆ ಬರುತ್ತೆ?
ಎಂಟು ಲೀಟರ್ ಎಣ್ಣೆ ಬರುತ್ತೆ ಸರ್.
ಎಷ್ಟು ಟೈಮ್ ತಗೊಳುತ್ತೆ?
ಇದೊಂದು ಒಂದು ಒಂದು ಕಾಲು ಗಂಟೆ ಬಂದ್ಬಿಡುತ್ತೆ. ಕೊಬ್ಬರಿ ಎಣ್ಣೆ ಬೇಗ ಬಂದ್ಬಿಡುತ್ತೆ. ಹ್ಮ್ ಇರೋದ ಇರೋದಲ್ಲಿ ಇಲ್ಲ ಇಲ್ಲ ಸರ್, ಏನಿಲ್ಲ, ಬರೀ ಕೊಬ್ಬರಿ.
ಕೊಬ್ಬರಿ ಜೊತೆಗೆ ಬೇರೆ ಏನಾದ್ರು ಆ್ಯಡ್ ಮಾಡ್ತೀರಾ?
ಯಾವುದೇ ತರ ಬೇರೆ ಏನು ಮಿಶ್ರಣ ಇದಕ್ಕೆ ನೀರು ಹಾಕಂಗಿಲ್ಲ. ಈಗ ನೀರಿನ ಅಂಶ ಇರಬಾರ್ದು ಕೊಬ್ಬರಿ ಎಣ್ಣೆಲಿ, ಹಾಳಾಗ್ಬಿಡುತ್ತೆ. ಹ್ಮ್ ಇದು ಫುಲ್ ಡ್ರೈ ಇರ್ಬೇಕು ಸರ್. ಒಂದೊಂದು ಕಾಲು ಗಂಟೆ ಬರುತ್ತೆ. ಈಗ ನಾವು ಕೊಬ್ಬರಿ ತಗೊಳ್ಳೋದ್ರೆ ನಮ್ಮ ನಮ್ಮ ಪ್ಲಾಂಟ್ಗೆ ಕೊಬ್ಬರಿ ಎಣ್ಣೆ ಕೆಪಾಸಿಟಿ ತಗೊಳ್ಳೋದ್ರೆ ನಾಲ್ಕು ನಾವು ಕೊಬ್ಬರಿ ಎಣ್ಣೆ ಮಾಡಿದ್ರೆ ನಮ್ದು ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ ಒನ್ ಟ್ವೆಂಟಿ ವರೆಗೂ ಬರುತ್ತೆ. One twenty litres, one thirty litres ವರೆಗೂ. ಹ್ಮ್ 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 ಎಳ್ಳೆಣ್ಣೆ ಇದನ್ನ ಸರ್, ಇದನ್ನ ಹದಿಮೂರು ಕೆಜಿ ಹಾಕಿದ್ದಾರೆ. ಹದಿಮೂರು ಕೆಜಿ ಹಾಕಿದ್ದಾರೆ ಸರ್ ಇದು. ಇದು ಹದಿಮೂರು ಕೆಜಿಗೆ ಒಂದು ಐ ನಾಲ್ಕೂವರೆ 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 ಲೀಟರ್ ಎಣ್ಣೆ ಬರುತ್ತೆ ಸರ್. ಹ್ಮ್ ಇದು ಇದು ಎರಡು ಗಂಟೆ ಸರ್, ಎರಡು ಗಂಟೆ ಬೇಕಿದು.
ಇದು ಎಷ್ಟೊತ್ತು ಆಗುತ್ತೆ?
ಹಾ, ಮತ್ತೆ ಇದ್ರದ್ದು ಹಿಂಡಿ ಏನು ಸರ್, ಇದನ್ನ ಇದನ್ನೇನು ಜಾಸ್ತಿ ಸಾಮಾನ್ಯವಾಗಿ ಜಾನುವಾರುಗಳಿಗೆ ಬ- ಬಳಸೋದಿಲ್ಲ ಇದನ್ನ. ಇದನ್ನ ಏನ್ ಮಾಡ್ತಾರೆ, ಗೊಬ್ಬರ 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 ಸರ್ ಇದು. ಇದು ಗೊಬ್ಬರಕ್ಕೆ ಹೋಗುತ್ತೆ ಅಂದ್ರೆ ಆರ್ಗ್ಯಾನಿಕ್ ಮೆನ್ಯೂರ್ ಬರುತ್ತಲ್ಲ, ಅದಕ್ಕೆ ಇದನ್ನ ತಗೊಂಡೋಗ್ಬಿಡ್ತಾರೆ ಎಳ್ಳಿಂದು. ಇಲ್ಲ ಕೆಲವೊಮ್ಮೆ ಕೋಳಿಗಳಿಗೆ ಬಳಸ್ಬೋದು ಇದು, ಬಟ್ ನಾವೆಲ್ಲ ಕೊಡೋದೆಲ್ಲ ಇದು ಸಾಮಾನ್ಯ ಈ ಗೊಬ್ಬರಕ್ಕೆ ಸರ್. ಇದು ಬಲ್ಕಲ್ಲಿ ತಗೊಂಡೋಗ್ತಾರೆ ಇದು. ಇದಕ್ಕೆ ಒಂದು ಮೂರು ನಾಲ್ಕು ಹೆಚ್ಚು ಬೆಲ್ಲ ಹಾಕ್ಬೇಕು ಸರ್. ಯಾಕಂದ್ರೆ ಬೆಲ್ಲ ಅಂದ್ರೆ ಬೈಂಡಿಂಗ್ ಏಜೆಂಟ್ ಸರ್. ಇದರಲ್ಲಿ ಅಂಟು ಅಂಟು ಬರ್ಬೇಕು ಅಂದ್ರೆ ಬೆಲ್ಲ ಬೈಂಡಿಂಗ್ ಏಜೆಂಟ್ ಆಗ್ತಾ ಆಗುತ್ತೆ, ಅಂಟು ಬರ್ತದೆ. ಬೆಲ್ಲ ಹಾಕ್ತಾರೆ ಅಂಟು ಬರುತ್ತಲ್ಲ, ಅಂಟು ಬಂದ ಸ್ವಲ್ಪ ಅಂಟು ಬಂದ್ಮೇಲೆ ನೀರು ಹಾಕೊಂಡು ಎಣ್ಣೆ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಎಳ್ಳಲ್ಲಿ ಎಳ್ಳು ಸಾಸಿವೆ ಎರಡಕ್ಕೂ ಸರ್, ಸಾಸಿವೆ ಎಣ್ಣೆಗೂ ಬೆಲ್ಲ ಹಾಕ್ಬೇಕು. ಇದು ಗ್ರೌಂಡ್ ನಟ್ ಸರ್. ಇದು ಅಷ್ಟು ಹದಿನಾಲ್ಕು ಕೆಜಿ ಬಳಸ್ತೀವಿ ನಾವು. ಹದಿನಾಲ್ಕು ಕೆಜಿ ಒಂದು ಗಾಣಕ್ಕೆ ಹಾಕ್ತೀವಿ. ಮತ್ತೆ ಒಂದು ಮುನ್ನೂರಿಂದ ನಾನ್ನೂರು ಎಮ್ ಎಲ್ ನೀರು ಹಾಕ್ಬೇಕು. ನೋಡಿ, ಈಗ ಎಣ್ಣೆ ಬರ್ಲಿಕ್ಕೆ ಶುರುವಾಗಿದೆ. ಇದು ಒಂದು ಆರು ಲೀಟರ್ ಎಣ್ಣೆ ಬರುತ್ತೆ ಸರ್. ಇದ್ರ ಹಿಂಡಿ ಮೇಜರ್ ಆಗಿದೆ ನಮಗೆ. ಮೇಜರ್ ಹಿಂಡಿ ಅಂದ್ರೆ ಇದೆ. ಸಾಮಾನ್ಯವಾಗಿ ರೈತರುಗಳಿಗೆ, ಆ, ಹಸುಗಳಿಗೆ, ಎತ್ತುಗಳಿಗೆ, ಕುಳಿ, ಕುರಿ ಮತ್ತೆ ಕೋಳಿ ಎಲ್ಲವಕ್ಕೂ ಹಿಂಡಿ ರನ್ ಆಗುತ್ತೆ, ಜಾಸ್ತಿ ಪರ್ಚೇಸ್ ಆಗುತ್ತೆ. ಮತ್ತೆ ಅತಿ ಹೆಚ್ಚು ಸೇಲ್ ಆಗೋದು ನಮಗೆ ಸರ್ ಶೇಂಗಾ ಎಣ್ಣೆನೆ. ಹಾ, ಶೇ ಹಿಂಡಿ ಆಗಿರ್ಬೋದು ಇಲ್ಲ ಎಣ್ಣೆ ಇರ್ಬೋದು. ಹಾ, ಎರಡು ಅಡಿಗೆಗೆ ಹೋಗುತ್ತೆ ಸರ್. ಅಲ್ಲ, ಎಣ್ಣೆ ಎಣ್ಣೆ ಅಡಿಗೆಗೆ ಹೋಗುತ್ತೆ. ಇನ್ನ ಹಿಂಡಿಗಳೆಲ್ಲ ಮೇಜರ್ ಆಗಿ ಹಸುಗಳಿಗೆ. ಹಾ ಹಾ ಮತ್ತೆ ನೋಡಿ ಸರ್, ಈ ಅಲ್ಲಿ ಎಣ್ಣೆ ಏನ್ ಕಡಲೆಕಾಯಿ ಎಣ್ಣೆ ತೆಗಿತಾರೆ ನೋಡಿ, ಆ ತರ ಈ ತರ ಈ ತರ ಜಗ್ಗಲ್ಲಿ ಕಲೆಕ್ಟ್ ಮಾಡ್ಕೊ ಬರ್ತಾರೆ ಸರ್. ಈ ತರ ಜಗ್ಗಲ್ಲಿ ಕಲೆಕ್ಟ್ ಮಾಡ್ಕೊ ಬರ್ತಾರೆ. ಇದು ಕಡಲೆಕಾಯಿ ಎಣ್ಣೆ. ಇಲ್ಲಿಂದ ಏನ್ ಮಾಡ್ತಾರೆ ಅಂದ್ರೆ ಒಂದು ಸ್ಟ್ರೈನರ್ ಯೂಸ್ ಮಾಡ್ತೀವಿ ನಾವು, filter, double layer filter use ಮಾಡಿ, ಸ್ಟೀಲ್ ಫಿಲ್ಟರ್ ಅದಕ್ಕೆ ಹಾಕ್ತೀವಿ. ಹಾ ನೋಡಿ, ಈ ರೀತಿ ಇದೊಂದು ಒಂದು ಫಿಲ್ಟ್ರೇಷನ್ ಸರ್, ಪ್ರೈಮರಿ ಫಿಲ್ಟ್ರೇಷನ್ ಇದು. ಇದ್ರಲ್ಲಿ ಫಿಲ್ಟರ್ ಮಾಡಿ ಈ ಡ್ರಮ್ ಇದ್ರಲ್ಲಿ ಕ್ಯಾನಲ್ ತುಂಬಿಕೊಂಡೋಗಿ ಮತ್ತೆ ಒಳಗಡೆ ಇನ್ನೊಂದು ಸ್ಟೀಲ್ ಡ್ರಮ್ ಇರುತ್ತೆ, ಒಂದು ದೊಡ್ಡ ಡ್ರಮ್, ಒಂದು ತರ್ಟಿ ಫೈವ್ ಲೀಟರ್ಸ್, ಅದಕ್ಕೆ ಡಂಪ್ ಮಾಡ್ತೀವಿ. ಇದು ಅದಕ್ಕೆ ಡಂಪ್ ಮಾಡಿ ಒಂದು ಫೋರ್ ಟು ಫೈವ್ ಡೇಸ್ ಇಡ್ತೀವಿ ಸರ್. ಜಸ್ಟ್ ಒಂದು ಬಟ್ಟೆ ಹಾಕಿ ಇಡ್ತೀವಿ. ಆ, ಮತ್ತೆ ಸರ್ ಏನಂದ್ರೆ ನಾವ್ ಅಲ್ಲಿ ಏನ್ ನೋಡ್ದು, ಎಣ್ಣೆ ತೆಗೆದು ಕಡಲೆಕಾಯಿ ಎಣ್ಣೆ ಸ್ಟೈ ಸ್ಟ್ರೈನರ್ ಫಿಲ್ಟರ್ ಯೂಸ್ ಮಾಡಿ ಹಾಕ್ತೀವಲ್ಲ, ಆ ಕ್ಯಾನ್ ತಗೊಂಬಂದು ನೆಕ್ಸ್ಟ್ ಸರ್ ತೂಕ ಮಾಡಿ ಪ್ರತಿ ಗಾಣಕ್ಕೂ ತೂಕ ಮಾಡ್ಬೇಕು ಸರ್. ಯಾಕಂದ್ರೆ ನಾವು ಎಷ್ಟು ಬೀಜ ಹಾಕಿರ್ತೀವಿ, ಎಷ್ಟು ಎಣ್ಣೆ ಬರುತ್ತೆ ಅನ್ನೋದು ನಮ್ಗೆ ಫಿಗರ್ ಇರಲೇಬೇಕು. ಈ ಇದಿಲ್ಲ ಅಂದ್ರೆ ಸರ್ ಇಲ್ಲಿ ನಮ್ದು ಎಲ್ಲ ಕ್ಯಾಲ್ಕುಲೇಷನ್ ಮಿಸ್ ಆಗ್ಬಿಡುತ್ತೆ. ಯಾಕಂದ್ರೆ ನಾವ್ ಏನೇ ಪ್ರೈಸ್ ಫಿಕ್ಸ್ ಮಾಡಿದ್ರು ಆಯಿಲ್ಗೆ ಎಷ್ಟು ಎಣ್ಣೆ ಬರ್ತದೆ, ಎಷ್ಟು ಬೀಜಕ್ಕೆ ಅನ್ನೋದು ಬಹಳ ಮುಖ್ಯ. ಸೊ ಆ ಎಣ್ಣೆ ತತ್ತನಲ್ಲ ಆ ಕ್ಯಾನಲ್ಲಿ, ಆ ಕ್ಯಾನ್ ಇಂದ ನಾವಿಲ್ಲಿ ಸ್ಕೇಲ್ ಇಟ್ಕೊಂಡಿರ್ತೀವಿ, ಇಲ್ಲಿ ತೂಕ ಹಾಕ್ತಾನೆ. ತೂಕ ಹಾಕಿ ಎಣ್ಣೆ ನೋಡಿದ್ಮೇಲೆ ಈ ಡ್ರಮ್ಗೆ ಹಾಕ್ತೀವಿ ನಾವು. ನೋಡಿ, ಇಂಥ ಡ್ರಮ್ಗೆ ಹಾಕಿ ಈ ತರ ಒಂದು ಮೂವತ್ತೈದು ನಲವತ್ತು ಲೀಟರ್ ಇಡಿ ಅಂತ ಡ್ರಮ್ಗೆ ಹಾಕ್ತೀವಿ. ಈ ಇದು ಡ್ರಮ್ಗೆ ಹಾಕಿ ಇದು ಯಾವಾಗ ತುಂಬುತ್ತೆ, ಆ, ಸಂಜೆ ತುಂಬಿದ್ರೆ ಅದನ್ನ ಅದಕ್ಕೆ ಒಂದು ಡೇಟ್ ಬರೆದು ಇಲ್ಲಿಂದ ತಗೊಂಡೋಗಿ ಸೋಲಾರ್ ಹೌಸ್ ಅಂತ ಇದೆ ಸರ್, ಅಲ್ಲಿ ಶಿಫ್ಟ್ ಮಾಡ್ತೀವಿ. ಬನ್ನಿ ತೋರಿಸ್ತೀನಿ. ಸೊ ಈಗ ನಾವೇನು ಸರ್ ಔಟ್ಲೆಟ್ ಅಲ್ಲಿ ನೋಡ್ದು ಆ ಡ್ರಮ್ ತಂದು ಯಾವ oil ಹಾಕ್ತಾರೆ, ಆ ಡ್ರಮ್ ತುಂಬದ ಏನ್ ಮಾಡ್ತೀವಿ, ಡೇಟ್ ಹಾಕಿ ನಾವು ಇಲ್ಲಿ ತಂದು ಇಟ್ಕೋತೀವಿ. ಅಂದ್ರೆ ಅಲ್ಲಿ ಒಂದು ಫಿಲ್ಟರ್ ಸ್ಟ್ರೈನರ್ ಯೂಸ್ ಮಾಡಿ ಫಿಲ್ಟರ್ ಮಾಡ್ತೀವಿ. ನೆಕ್ಸ್ಟ್ ಪ್ಯೂರಿ ಫಿಲ್ಟ್ರೇಷನ್ ಎಲ್ಲ by natural sir, by gravity ಇಲ್ಲಿ ಫಿಲ್ಟರ್ ಆಗುತ್ತೆ. ಅಂದ್ರೆ ಈ ಸೆಡಿಮೆಂಟ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಬೈ ಗ್ರಾವಿಟಿಲಿ ಕೆಳಗಡೆ ಸೆಟ್ಲ್ ಆಗಿ ಕೂತ್ಕೊಳ್ಳುತ್ತೆ. ಅಂದ್ರೆ ಒಂದು ಮೂರ್ ದಿನ, ನಾಲ್ಕು ದಿನ, ಐದು ದಿನ ಹಿಂಗ್ ಇಡಬೇಕು. ವಿತೌಟ್ ಏನು ಡಿಸ್ಟರ್ಬೆನ್ಸ್ ಮಾಡ್ದಾನೆ ಇಟ್ಬಿಟ್ರೆ ನಾವು ಒಂದು ಬಟ್ಟೆ ಹಾಕಿ ಸ್ವಲ್ಪ ಈ ಸೋಲಾರ್ ಹೌಸ್ ಅಲ್ಲಿ ಏನಂದ್ರೆ ಸ್ವಲ್ಪ ನೀರಿನ ಅಂಶ ಅನ್ನೋದು ಒಂದು ಡ್ರೈ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಏನಾಗುತ್ತೆ ಅಂದ್ರೆ ಎಲ್ಲ ಸೆಡಿಮೆಂಟ್ಸ್ ಎಲ್ಲ ಕೆಳಗಡೆ ಸೆಟ್ಲ್ ಆಗುತ್ತೆ ಗ್ರಾವಿಟಿ. ಬನ್ನಿ ಸರ್ ತೋರಿಸ್ತೀನಿ ನೋಡಿ. ಅದೆಲ್ಲ ಡೇಟ್ ಹಾಕಿಟ್ಟಿದ್ದಾರೆ, ಎಲ್ಲ ಡೇಟ್ ಹಾಕಿಟ್ಟಿದೀವಿ. ಹ್ಮ್ ನೋಡಿ ಇಲ್ಲಿ ನೋಡಿ, ಇದು ಇದು ಗ್ರೌಂಡ್ನಟ್ oil, ಕಡಲೆಕಾಯಿ ಎಣ್ಣೆ, ಕಡ್- ಕೊಬ್ಬರಿ ಎಣ್ಣೆ, ಇದೆಲ್ಲ ಡೇಟ್ ಹಾಕಿ ಒಂದು ಒಂದು ಇಲ್ಲಿ ಡೇಟ್ ಹಾಕಿ ನಾವು ಇಡ್ತೀವಿ ಸರ್. ಇಲ್ಲಿ ಏನು ಮಿನಿಮಮ್ ಅಂದ್ರೆ ನಾವು ಒಂದು ತ್ರೀ ಡೇಸ್ ಆದ್ರೂ ಇಡ್ಲೇಬೇಕು. ತ್ರೀ ಡೇಸ್ ಆಗಿ ನೋಡಿ, ಇದು ಇದು ನೋಡಿ ಸರ್, ಒಂಬತ್ತನೇ ತಾರೀಕು, ಇದು ಒಂಬತ್ತನೇ ತಾರೀಕು ಕೊಬ್ಬರಿ ಎಣ್ಣೆ ನೋಡಿ ಇಲ್ಲಿ ಎಷ್ಟು ಫಿಲ್ಟರ್ ಆಗಿದೆ ಅಂತ. ಬೇಕಾದ್ರೆ ಇದಕ್ಕೆ ಇದ್ರ ಜೊತೆ ನೀವು ಹೊರಗಡೆ ಈಗ ಮಾಡಿರ್ತಾರಲ್ಲ ಆ ಕೊಬ್ಬರಿ ಎಣ್ಣೆ ಕಂಪೇರ್ ಮಾಡ್ಕೋಬಹುದು. ತೋರಿಸ್ತೀನಿ ಬೇಕಾದ್ರೆ ಅದನ್ನ ನಾನು. ನೋಡಿ, ಇದು ಕೊಬ್ಬರಿ ಎಣ್ಣೆ ಆಯ್ತಾ. ಇದೇ ರೀತಿ ನೋಡಿ, ಇದು ಇದು ಅಷ್ಟೇ ಒಂಬತ್ತನೇ ತಾರೀಕು ಕಡಲೆಕಾಯಿ ಎಣ್ಣೆ ನೋಡಿ. ಇದನ್ನ ಬೇಕಾದ್ರೆ ನೀವು ಅಲ್ಲಿ ಒಳಗಡೆ ಇಟ್ಟಿರ್ತೀವಲ್ಲ ಅದನ್ನ ಜೊತೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಡಿಫ್ರೆನ್ಸ್ ಏನಾಗುತ್ತೆ ಅಂತ. ಇದರಲ್ಲಿ ಆಲ್ಮೋಸ್ಟ್ ಈಗ ಸೆಡಿಮೆಂಟ್ಸ್ ಸೆಟ್ಲ್ ಆಗಿದೆ. ಇನ್ನೂ ಒಂದು ತ್ರೀ ಡೇಸ್ ಫೋರ್ ಡೇಸ್ ಬೇಕಿದು, ಚೆನ್ನಾಗಿ ಕ್ಲಿಯರ್ ಕ್ಲೀನ್ ಕ್ಲಿಯರ್ ಆಗುತ್ತೆ, ಎಲ್ಲ ಇರುತ್ತೆ. ಬೈ ಗ್ರಾವಿಟಿಲಿ ಗ್ರಾವಿಟಿಲಿ ಎಲ್ಲ ಏನಾಗುತ್ತೆ ಸೆಡಿಮೆಂಟ್ಸ್ ಕೆಳಗಡೆ ಸೆಟ್ಲ್ ಆಗ್ತಾ ಇಲ್ಲೊಂದು ನಾಲ್ಕು ದಿನ ಇಡಬೇಕಾಗುತ್ತೆ. ಒಂದು ಯಾವುದೇ ಮುಂದೆ ಹೇಳ್ತೀನಿ ನೋಡಿ, ಇದು ಇದು ಮೂವತ್ತೊಂದನೇ ತಾರೀಕು ಇಟ್ಟರೆ ಸರ್, ಇದು ಕುಸುಬೆ ಎಣ್ಣೆ ಅಂತ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ನೋಡಿ. ನೀವು ಕೆಳಗಡೆ ಕಾಣ್ ಟ್ರಾನ್ಸ್ಪರೆಂಟ್ ಕಾಣ್ತಾ ಇದೆ, ಸಿಲ್ಟ್ ಸೆಟ್ಲ್ ಆಗಿದೆ ಅದೆಲ್ಲ.
ಆ ಕೆಳಗಡೆ ಏನ್ ಮಡ್ಡಿ ಇರುತ್ತಲ್ಲ, ಕೆಳಗಡೆ ಏನ್ ಸೆಟ್ಲ್ ಆಗಿ ಮಡ್ಡಿ ಬರುತ್ತೆ, ಆ ಮಡ್ಡಿನ ಬೇರೆ ಏನು ಉಪಯೋಗ ಮಾಡಕ್ ಆಗೋದಿಲ್ಲ ಸರ್. ಅಂದ್ರೆ ಬೇರೆ ಅಂದ್ರೆ ದನಗಳಿಗೋ ಇಲ್ಲ ಮತ್ತೆ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಎಲ್ಲ ನೋಡ್ದು ಅದು ಆಗೋದಿಲ್ಲ. ಆದ್ರಿಂದ ಏನಂದ್ರೆ ಅದೊಂದು ಸಾವಯವ ಗೊಬ್ಬರ ಆಗಿ ಬಳಸ್ತೀವಿ ನಾವು, ತಿಪ್ಪೆಗೆ ಹಾಕ್ಬಿಡ್ತೀವಿ ಸರ್. ನಮ್ಗೆ ಮತ್ತೆ ನಮ್ಮ ತೋಟಕ್ಕೆ ಹೋಗುತ್ತೆ, ಅದು ಒಳ್ಳೆ ಒಂದು ಪವರ್ ಆಗಿರುತ್ತೆ ಆ, ಈ ಈ ಹಿಂಡಿ. ಅದರಿಂದ ಇದು ಸಗಣಿ ಜೊತೆ ಮಿಕ್ಸ್ ಆಗಿ ಒಳ್ಳೆ ನಮ್ಮ ತೋಟಗಳಿಗೆಲ್ಲ ಕೃಷಿಗೆ ಒಂದು ಅತ್ಯುನ್ನತ ಗೊಬ್ಬರ ಆಗುತ್ತೆ, ಸಾವಯವ ಗೊಬ್ಬರ ಆಗುತ್ತೆ. ಇಲ್ಲಿ ಏನ್ ನೋಡ್ತಾ ಇದೀವಿ, ಇದು ನೋಡಿ, ಇದು ಇದು ಕಡಲೆಕಾಯಿ ಹಿಂಡಿ. ಕಡಲೆಕಾಯಿ ಹಿಂಡಿ ಅಂದ್ರೆ ಇವತ್ತು ಮಾಡಿರೋದು ಡ್ರೈಗೆ ಹಾಕಿದ್ದಾರೆ, ಅಂದ್ರೆ ಬಿಸಿಲಲ್ಲಿ ಒಣಗಲಿಕ್ಕೆ. ಇದು ಎರಡು ದಿನ ಒಣಗಿಸ್ತೀವಿ ಸರ್ ನಾವು. ಎರಡು ದಿನ ಒಣಗಿಸಿದ ಮೇಲೆ ಚೀಲ ಮಾಡಿಡೋದು. ಇದೊಂದು ನೋಡಿ, ಇದು ಹಸುಗಳು ತಿನ್ನಕ್ಕೆ ಯೋಗ್ಯವಾಗಿರೋಂಥ ಹಿಂಡಿ. ಅಂದ್ರೆ ಇದು ಹೈಯೆಸ್ಟ್ ಪ್ರೋಟೀನ್. ಇದು ಹಿಂಡಿಗಳು ಹಿಂಡಿಗಳಲ್ಲಿ ಏನಂತ ಇದಾವೆ ಅದರಲ್ಲಿ ಇದು ಟಾಪ್ ಪ್ರಿಯಾರಿಟಿ ಬರುತ್ತೆ ಸರ್ ಕಡಲೆಕಾಯಿ ಹಿಂಡಿ. ನಿಮ್ಗೆ ಈ ಡಿಗ್ರಿ ಜಾಸ್ತಿ ಮಾಡ್ಲಿಕ್ಕೆ, ಹಾಲು ಚೆನ್ನಾಗಿರ್ಲಿಕ್ಕೆ ಮತ್ತೆ ಹಸು ಚೆನ್ನಾಗಿರ್ಲಿಕ್ಕೆ ಈ ಹಿಂಡಿದು ಯೂಸೇಜು ಬಹಳ ಇಂಪಾರ್ಟೆಂಟ್ ಇದು. ನಾವು ಪರ್ ಕಿಲೋಗೆ ಈಗ ಇಲ್ಲಿ ರಿಟೈಲ್ ಪ್ರೈಸ್ ನಾವು ಫೈವ್ ಫಿಫ್ಟಿ ಟು ರುಪೀಸ್ ಕೊಡ್ತೇವೆ ಸರ್. ಫಿಫ್ಟಿ ಟು ಬಲ್ಕಲ್ಲಿ ಏನಾದ್ರು ಹೆಂಗೆ ತಗೊಂಡೋದಾಗ ನಾವು ಫಿಫ್ಟಿ ಕೊಡ್ತೀನಿ ಈ ಪ್ರೆಸೆಂಟ್ ಪ್ರೈಸು. ಇದೇ ರೀತಿ ನೋಡಿ, ಹಾಂ ಗಾಣಕ್ಕೆ ನಾವು ಹದಿನಾಲ್ಕು ಕೆ ಜಿ ಹಾಕಿದ್ರೆ ಒಂದು ಎಂಟು ಕೆ ಜಿ ಹಿಂಡಿ ಬರುತ್ತೆ ನಮ್ಗೆ.
ಈಗ ನಿಮ್ಗೆ ಒಂದ್ಸರಿ ಅದನ್ನ
ಅದರ ಎಂಟು ಕೆ ಜಿ ಹಿಂಡಿ ಬರುತ್ತೆ ಒಂದು ಗಾಣಕ್ಕೆ. ಸೊ ನಾವು ದಿನಕ್ಕೆ ನಾಲ್ಕು ಗಾಣದಲ್ಲಿ ಕಡಲೆಕಾಯಿ ಹೊಡೆದು ಅಂದ್ರೆ ಒಟ್ಟು ಹನ್ನೆರಡು ಹನ್ನೆರಡು ಗಾಣ, ಹನ್ನೆರಡು ಇಂಟು ಎಂಟು ಅಂದ್ರೆ ಏನಿಲ್ಲ ನಮ್ಗೆ ಅದು ತೊಂಬತ್ತೈದಿಂದ ಒಂದು ಕ್ವಿಂಟಲ್ ಹಿಂಡಿ ಬರುತ್ತೆ ಸರ್. ತೊಂಬತ್ತೈದು ಕೆ ಜಿಯಿಂದ ಒಂದು ಕ್ವಿಂಟಲ್ ಹಿಂಡಿ ಬರುತ್ತೆ. ಮತ್ತೆ ನೋಡಿ ಇಲ್ಲಿ ಇದೆಯಲ್ಲ, ಇದು ಸಾಸಿವೆ ಹಿಂಡಿ. ಇದು ಸಾಸಿವೆ ಹಿಂಡಿ, ಇದು ಹಸುಗಳಿಗೆ ಹೋಗುತ್ತೆ. ಹಾಲು ಕೊಡೋ ಅಂತ ಹಸುಗಳಿಗೆ ಇದನ್ನ ತಗೊಂಡೋಗ್ತಾರೆ. ಇದನ್ನ ನಾವು ಇಲ್ಲಿ ಮಾಡ್ತಾರೆ ಪ್ರೈಸ್ ಮೂವತ್ತೈದು ಮೂವತ್ತೈದು ರೂಪಾಯಿ. ಆ ಇದು ಏನಂದ್ರೆ ನಾವು ಹನ್ನೆರಡು ಕೆಜಿ ಹಾಕ್ತಿವಿ. ಹನ್ನೆರಡು ಕೆಜಿಗೆ ಒಂದು ನಾಲ್ಕು ಎಂಟು ಕೆಜಿ ಹಿಂಡಿ ಬರುತ್ತೆ. ಇದು ಹಸುಗಳಿಗೆ ಹಾಲು ಕೊಡೋ ಅಂತ ಹಸುಗಳಿಗೆ ಬಳಸ್ತಾರೆ ಮೇಜರ್ ಆಗಿ. ಮತ್ತೆ ಜೊತೆಗೆ ಇದು ಇದೆಯಲ್ಲ, ಇದು ಕೊಬ್ಬರಿ ಹಿಂಡಿ. ಕೊಬ್ಬರಿ ಹಿಂಡಿ ಇದು ಅಷ್ಟೇ ಹಸುಗಳಿಗೆ, ಕುರಿ ಮತ್ತೆ ಎಮ್ಮೆಗಳಿಗೆಲ್ಲ ಕೊಡ್ತಾರೆ. ಇದ್ರದ್ದು ಪ್ರೈಸ್ ಬಂದು ಮೂವತ್ತೈದು ರೂಪಾಯಿ. ಇದು ಅಷ್ಟೇ ನಾವು ಹದಿನಾಲ್ಕು ಕೆಜಿ ಹಾಕ್ತೀವಿ ಕೊಬ್ಬರಿನ. ಇದೊಂದು ಐದು ಆರು ಕೆಜಿ ಹಿಂಡಿ ಬರುತ್ತೆ, ಆರು ಕೆಜಿ ಕೊಬ್ಬರಿ ಹಿಂಡಿ ಬರುತ್ತೆ. ಇದೆಲ್ಲ ಒಣಗಿಸಿ ಎರಡು ಎರಡು ದಿನ ಮೂರು ದಿನ ಒಣಗಿಸ್ಬಿಟ್ಟು ನೆಕ್ಸ್ಟ್ ಚೀಲ ಮಾಡಿಡ್ತೀವಿ ನಾವು. ಹಾಗೆ ಇಡಂಗಿಲ್ಲ, ಹಾಗೆ ಇಟ್ಟರೆ ಸಹ ಹಾಳಾಗ್ಬಿಡುತ್ತೆ, ಫಂಗಸ್ ಆಗ್ಬಿಡುತ್ತೆ. ನೋಡಿ ಅದು ಕಪ್ಪು ಏನ್ ಕಾಣ್ತದೆ, ಇಲ್ಲಿ ಏನ್ ಕಾಣ್ತದೆ, ಇದು ಇದು ಸಾ ಇದು ಎಳ್ಳಿಂಡಿ. ಇದು ಎಳ್ಳಿಂಡಿ. ಇದು ನಾವು ಹನ್ನೆರಡು ಹದಿಮೂರು ಕೆಜಿ ಹಾಕ್ತೀವಿ. ಹದಿಮೂರು ಕೆಜಿಗೆ ಒಂದು ಆರು ಕೆಜಿ ಅಷ್ಟು ಬರುತ್ತೆ. ಆ ಏನಂದ್ರೆ ಇದು ಇದು ಯಾವುದೇ ತರ ಹಸುಗಳಿಗೆಲ್ಲ ಬಳಸೋದಿಲ್ಲ ಸರ್. ಹಸು ಎಮ್ಮೆಗಳಿಗೆ ಯಾವ ಜಾನುವಾರುಗಳಿಗೆ ಬಳಸೋದಿಲ್ಲ. ಇದನ್ನ ಗೊಬ್ಬರಕ್ಕೆ ಹೋಯ್ತದೆ ಸರ್, ಗೊಬ್ಬರಕ್ಕೆ ಹೋಗುತ್ತೆ ಇದು. ಈ ಏನು ನ್ಯಾಚುರಲ್ ಇದು ಫರ್ಟಿಲೈಸರ್ ಇರುತ್ತಲ್ಲ, ಮೀನ್ಸ್ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ತಾರೆ ಇದನ್ನ. ಇದು ಹುಚ್ಚೆಳ್ಳು, ಹುಚ್ಚೆಳ್ಳು ಹಿಂಡಿ, ಎಳ್ಳಿಂಡಿ, ಮತ್ತೆ ಸೂರ್ಯಕಾಂತಿ, ಕುಸುಬೆ ಇವೆಲ್ಲ ಏನು ಅಂದ್ರೆ ಮೆನ್ಯೂರ್ ಆಗೋಗ್ಬಿಡುತ್ತೆ, ಮೆನ್ಯೂರ್ ತಗೊಳ್ತಾರೆ. ನೋಡಿ ಇದು ಸರ್, ಈಗ ಕೊಬ್ಬರಿ ಇದು ನಿನ್ನೆ ನಾನು ರೈತ ಹತ್ರ ತಗೊಂಡಿದ್ದೆ. ನಾನು ರೈತ ಹತ್ರನೇ ಆ, ಒಂದೂವರೆ ಕ್ವಿಂಟಲ್ ತಗೊಂಡಿದ್ದೆ. ಉಂಡೆ ಕೊಬ್ಬರಿ ಇತ್ತು. ಇದನ್ನ ಏನ್ ಮಾಡ್ತೀವಿ ನಾವು, ಕೊಬ್ಬರಿ ತಗೊಂಡ್ಮೇಲೆ ಓಪನ್ ಮಾಡ್ತೀವಿ. ಓಪನ್ ಮಾಡಿ ಈ ತರ ಸನ್ ಡ್ರೈ ಮಾಡ್ತೀವಿ. ಅಂದ್ರೆ ಇದು ಮಿನಿಮಮ್ ಒಂದು ಎರಡು ದಿನ ಇರ್ಬೇಕು ಸರ್ ಓಪನ್ ಮಾಡಿದ್ಮೇಲೆ. ಯಾಕಂದ್ರೆ ಈ ನೀರಿನ ಅಂಶ ಅನ್ನೋದು ಏನಿರುತ್ತೆ ಪೂರ್ತಿ ಹೋಗ್ಬೇಕು ಕೊಬ್ಬರಿಲಿ, ಇಲ್ಲಾಂದ್ರೆ ನಿಮ್ಗೆ ಎಣ್ಣೆ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ನೋಡಿ, ಯಾವ್ದು ಸೆಕೆಂಡ್ ಡೇ, ಇದು ಸೆಕೆಂಡ್ ಡೇ ಡ್ರೈ ಆಗಿರೋದು ನೋಡ್ಬೋದು. ಎಷ್ಟು ನೋಡಿ ನೋಡಿ ಹೆಂಗ್ ಡ್ರೈ ಆಗಿದೆ. ಈ ರೀತಿ ಡ್ರೈ ಆಗಬೇಕು. ಈ ರೀತಿ ಡ್ರೈ ಆದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ oil ಕ್ವಾಲಿಟಿ ಬಹಳ ಚೆನ್ನಾಗಿರುತ್ತೆ. ಶೆಲ್ಫ್ ಲೈಫ್ ನಿಮ್ಗೆ ಇನ್ನೂ ಜಾಸ್ತಿ ಇರುತ್ತೆ. ಶೆಲ್ಫ್ ಲೈಫ್ ಅಂದ್ರೆ ನಿಮ್ಗೆ ಇವನ್ ನೀವು ಏಳು ಎಂಟು ತಿಂಗಳವರೆಗೂ ಇದನ್ನ ಇಡಬಹುದು. ಏನ್ ನೋಡೋ ಸೋಲಾರ್ ಹೌಸ್ ಅಲ್ಲಿ ಅಲ್ಲಿ ಒಂದು ಐದು ಆರು ದಿನ ಎಣ್ಣೆ ಮಡಗಿ ಚೆನ್ನಾಗಿ ಫಿಲ್ಟರ್ ಆದ್ಮೇಲೆ ಆ ಎಣ್ಣೆ ತಗೊಂಡ್ಬಂದು ಈ ಡ್ರಮ್ಗಳು ಫಿಲ್ಟರ್ ಫಿಲ್ ಮಾಡ್ಕೋತೀವಿ ಸರ್. ಈ ಡ್ರಮ್ ಫಿಲ್ ಮಾಡಿ ಇಲ್ಲಿ ನಮ್ದು ಫಿಲ್ಲಿಂಗ್ ಪ್ರೋಸೆಸ್. ಮತ್ತೆ ಏನಂದ್ರೆ ಆ ನಮ್ದು ಇಲ್ಲಿ ಉದ್ದೇಶ ಏನಂದ್ರೆ ಸರ್, ನಾವ್ ಏನ್ ಇಲ್ಲಿ ಪ್ಯೂರ್ ಇಷ್ಟು ಪ್ಯೂರ್ ಆಗಿ ಎಣ್ಣೆ ಮಾಡ್ತೀವಿ, ಇಷ್ಟೇ ಪ್ಯೂರಿಟಿ ಆಗಿ ಕಸ್ಟಮರ್ ಮನೆಗೂ ತಲುಪಬೇಕು ಅಂತ ನಮ್ದು ಉದ್ದೇಶದಿಂದ ನಾವೇನ್ ಮಾಡ್ತೀವಿ, ಡೈರೆಕ್ಟ್ ಕಸ್ಟಮರೇ ಕೊಡ್ತೀವಿ ಸರ್ oil. ಯಾವುದೇ ತರ ಇಲ್ಲಿ ಮೀಡಿಯೇಟರ್ ಇಲ್ಲ. ಆ, ಏನು ಬಿ ಟು ಸಿ ಅಂತಾರಲ್ಲ, ಡೈರೆಕ್ಟ್ ಕಸ್ಟಮರ್ಗೆ ನಮ್ದು. Is ready to fill sir. ಈ oil ರೆಡಿ ಟು ಫಿಲ್. ಮತ್ತೆ ನೀವೇನು ಬಾಟಲ್ಗಳೆಲ್ಲ ಯೂಸ್ ಮಾಡ್ತೀವಿ ಎಲ್ಲ ಫುಡ್ ಗ್ರೇಡ್, ಎಲ್ಲ ಫುಡ್ ಗ್ರೇಡ್ ಬಾಟಲ್ಸೇ. ನಾವೇ ಡೈರೆಕ್ಟ್ ಇಲ್ಲಿ ನಮ್ದಲ್ಲೇ ಪ್ಯಾಕಿಂಗ್ ಮಾಡಿ ಸೀಲ್ ಮಾಡಿ ಡೈರೆಕ್ಟ್ ಕಸ್ಟಮರ್ಗೆ ಕಳಿಸ್ಕೊಡ್ತೀವಿ. ಇಲ್ಲೇ ಬಂದು ತಗೊಂಡೋಗ್ತಾರೆ, ಇಲ್ಲ ಮನೆಗೆ ಕಳಿಸ್ತೀವಿ ಸರ್. ಇದು ಗ್ರೌಂಡ್ನಟ್ oil ಸರ್. ಇದು ಇಲ್ಲಿ ಸ್ಟೈನರ್ ಅವಶ್ಯಕತೆ ಇಲ್ಲ, ಆದ್ರೂ ಇರ್ಲಿ ಅಂತ ನಾವು ಇನ್ನೊಂದ್ಸರಿ ಇಟ್ಟಿರ್ತೀವಿ ಸರ್. ನೋಡಿ, ಇದು ಒಂದ್ ಲೀಟರ್ ಬಾಟಲ್. ಇದು ನಾವು ತುಂಬ್ತಿರೋದು ಕಡಲೆಕಾಯಿ ಎಣ್ಣೆ. ಗಾಣಗಳನ್ನು ಆ, ಆಂಧ್ರ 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 ಸ್ಟೇಟ್ ಅಲ್ಲಿ ಚಿತ್ತೂರು ಚಿತ್ತೂರು ಡಿಸ್ಟಿಕ್ ಅಲ್ಲಿ ಮಾಡೋರು ಇದಾರೆ. ಅಲ್ಲಿ ಮಾಡೋಂತ ಕಾರ್ಪೆಂಟರ್ಗಳಿದ್ದಾರೆ. ಅವ್ರ ಹತ್ರ ಮಾಡಿಸಿ ನಾವು ತಂದು ಇಲ್ಲಿ ಇನ್ಸ್ಟಾಲ್ ಮಾಡಿರೋದು. ಇದು ಬಾಗೆ ಮರ ಸರ್, ಬಾಗೆ ಮರ ಅಂತಾರೆ. ಇದು ಕೆಳಗಡೆದು ಮರನೇ, ಮೇಲ್ಗಡೆದು ಮರ, ಕಂಪ್ಲೀಟ್ಲಿ ವುಡ್ ಸರ್ ಇದು. ನಿಮ್ಗೆ ಈಗ ಪ್ರೊಡಕ್ಷನ್ ತೋರಿಸ್ತು, ಮತ್ತೆ next bottle filtration, drying process, next packing ತೋರಿಸ್ದೆ. So ನಮ್ದು ಸರ್ ಈ ಬೂಸಿ ಪ್ರೊಡಕ್ಷನ್ ಅದರಲ್ಲಿ ನಾವು ಹನ್ನೊಂದು ತರ ಎಣ್ಣೆ ಮಾಡ್ತೀವಿ sir. As per F S S I recognised ಏನ್ ನಾರ್ಮ್ಸ್ ಇದೆ, ಆ ನಾರ್ಮ್ಸ್ ಪ್ರಕಾರನೇ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನ ಹನ್ನೊಂದು ತರ ಮಾಡ್ತಿದ್ದೀವಿ. ಇದರಲ್ಲಿ ಮೊದಲನೇದು ಬಂದು ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿ ಎಣ್ಣೆ ಐದು ಲೀಟರ್ can, ಇದು ಒಂದು ಲೀಟರ್ದು. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ, ದೀಪದ ಎಣ್ಣೆ. ಇದ್ರ ಬಗ್ಗೆ ದೀಪದ ಎಣ್ಣೆ ಮತ್ತೆ ಮಾಡ್ತೀನಿ. ಕುಸುಬೆ ಎಣ್ಣೆ ಅಂತ ಇದು, ಸ್ಯಾಫ್ಲವರ್ ಅಂತಾರೆ. ಮತ್ತೆ ಹರಳೆಣ್ಣೆ, ಇದನ್ನ ಮಾತ್ರ ಕಾಯಿಸಿ ತೆಗೆಯೋದು ನಾವು. ಆ, ಆ, ಮತ್ತೆ ಹುಚ್ಚೆಳ್ಳೆಣ್ಣೆ, ಆ, ಸಾಸಿವೆ, ಮಸ್ಟರ್ಡ್ oil, ಮತ್ತೆ ಫ್ಲಾಕ್ಸೀಡ್ oil ಅಂತ ಅಗಸೆ ಎಣ್ಣೆ, ಮತ್ತೆ ಆಲ್ಮಂಡ್ oil. ಒಟ್ಟು ಹನ್ನೊಂದು ಥರ ಎಣ್ಣೆ ಮಾಡ್ತಿದ್ದೀವಿ. ಇದರಲ್ಲಿ ದೀಪದ ಎಣ್ಣೆ ಏನಂದ್ರೆ, ನಾವು ದೀಪದ ಎಣ್ಣೆಗೆ ಸೆಕೆಂಡ್ಸ್ ಕೊಬ್ಬರಿ ಬರುತ್ತೆ. ಸೆಕೆಂಡ್ಸ್ ಕೊಬ್ಬರಿ ಪ್ಲಸ್ ಒಂದು ಮೂರು ಬಯೋಫ್ಯೂಯಲ್ oil ಲೈಕ್ ಇಪ್ಪೆ, ಹೊಂಗೆ, ಬೇವು ಮೂರು ಮಿಶ್ರಣ ಮಾಡಿ ಇದ್ರ ಜೊತೆಗೆ ಒಂದು ಟೆನ್ ಪರ್ಸೆಂಟ್ ಎಳ್ಳೆಣ್ಣೆ ಹಾಕ್ತೀವಿ. ಒಟ್ಟು ಐದು ಮಿಶ್ರಣ ಇರುತ್ತೆ ದೀಪದ ಎಣ್ಣೆಲಿ. ಸರ್, ಇಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಹೇಳ್ಬೇಕು ಅಂದ್ರೆ, ಈಗ refined oil refined oil sir, ಅದು ರಿಫೈನಿಂಗ್ ಪ್ರೋಸೆಸ್ ನಡೆಯುತ್ತೆ. ಅಂದ್ರೆ ಟೆಂಪರೇಚರ್ ಒಂದು ಹೈ ಟೆಂಪರೇಚರ್ ಆಗಂತ hot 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 press oil ಅಂದ್ರೆ ರಿಫೈನ್ಡ್ oil. ಯಾಕಂದ್ರೆ ಅದೊಂದು ಇನ್ನೂರು ಇನ್ನೂರ ಇಪ್ಪತ್ತು ಡಿಗ್ರಿಗೆ ರೈಸ್ ಮಾಡಿ, ರಿಫೈನ್ ಮಾಡಿ, ಅಂದ್ರೆ ಮತ್ತೆ ಕೆಮಿಕಲ್ ಪ್ರೋಸೆಸ್ ಮಾಡಿ oil ಮಾಡ್ತಾರೆ. ಇನ್ ನೆಕ್ಸ್ಟ್ ಮಿಷಿನ್ ಅಲ್ಲೇ ಮಾಡೋ ಅಂತ ಆಯಿಲ್ಗಳು ಇದೆ. ಕೋಲ್ಡ್ ಪ್ರೆಸ್ oil ಮಿಷಿನ್ ಮಾಡ್ತಾರೆ, ಮಿಷಿನ್ ಮಾಡ್ತಾರೆ. ಅಂದ್ರೆ it may be expeller, ಇಲ್ಲ ಅಂದ್ರೆ metal rotary, metal metal rotary ಇರುತ್ತೆ, ನೆಕ್ಸ್ಟ್ ವುಡ್ ರೋಟರಿ ಇರುತ್ತೆ. ಆ, ಏನಂದ್ರೆ ಅಲ್ಲಿಗೂ ನಮ್ದು ಎತ್ತಿನ ಗಾಣಕ್ಕೂ ಏನು ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ, ಮೇಜರ್ ಆಗಿ ಸ್ಪೀಡ್ ಸ್ಪೀಡ್ ಮ್ಯಾಟರ್ ಆಗುತ್ತೆ. ಈಗ ವುಡ್ದೇ ಇದ್ರು ರೋಟರಿ ಸ್ಪೀಡ್ ಅವ್ರದ್ದು ಏನಿಲ್ಲ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಆರ್ ಪಿ ಎಂ ಇರುತ್ತೆ ಒಂದು ಒಂದು ನಿಮಿಷಕ್ಕೆ. ಇಲ್ಲಿ ನಮ್ದು ಬಂದು ಒಂದರಿಂದ ಒಂದು ರೊಟೇಷನ್ ತಿರುಗುತ್ತೆ ಇಲ್ಲಿ. ಅದರಿಂದ ಏನಾಗುತ್ತೆ ಅಂದ್ರೆ, ಆ, ಕೆಲವು ಅಂಶಗಳು ಕೆಲವು ಅಂಶಗಳು ಅಂದ್ರೆ ಈ ಫ್ಯಾಟಿ ಆಸಿಡ್ಸ್ ಅಂತೀವಿ ಸರ್, ಇದೆಲ್ಲ ಸ್ವಲ್ಪ ಕಡಿಮೆ ಉಷ್ಣಾಂಶದಲ್ಲಿ ಬ್ರೇಕ್ ಆಗೋಂಥ ಚಾನ್ಸಸ್ಗಳಿರುತ್ತೆ. ಅದಕ್ಕೊಂದು ನಾವು ಉದಾಹರಣೆ ಹೇಳಿದ್ರೆ ಅಗಸೆ ಎಣ್ಣೆ ಇರ್ಬೋದು, ಇಲ್ಲ ಹುಚ್ಚ ಎಣ್ಣೆ ಇರ್ಬೋದು. ಇದೆಲ್ಲ ಒಮೆಗಾ ತ್ರೀ ಇರೋದ್ರಿಂದ ಇಂಥ ಪದಾರ್ಥಗಳು ಇಲ್ಲ ಬೇರೆದಿರ್ಬೋದು. ಅಲ್ಲಿ ಏನಂದ್ರೆ ಟೆಂಪರೇಚರ್ ನಲವತ್ತೈದು ನಲವತ್ತೈದು ಐವತ್ತು ಡಿಗ್ರಿಗೆ ಹೋದ್ರು ಆ ಫ್ಯಾಟಿ ಆಸಿಡ್ಸ್ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ. ಇಂಥವಕ್ಕೆಲ್ಲ ನಮ್ಮ ಎತ್ತಿನ ಗಾಣ ಮೋರ್ ಬೆನಿಫಿಷಿಯಲ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಯಾವುದೇ ತರ ಉಷ್ಣತೆ ಬರೋದಿಲ್ಲ. ಏನು ಸಾಧಾರಣ ಉಷ್ಣತೆ ಇರುತ್ತೆ ಹೊರಗಡೆ, ಟೆಂಪರೇಚರ್ ಇರುತ್ತೆ ನಾರ್ಮಲ್ ಟೈಮ್, ಅದೇ ಟೆಂಪರೇಚರ್ oil ಎಕ್ಸ್ಟ್ರಾಕ್ಟ್ ಆಗುತ್ತೆ. ಮೇ ಬಿ ಇನ್ನು ಮಧ್ಯಾಹ್ನ ಹೊತ್ತು ಒಂದು ಒಂದು ಡಿಗ್ರಿ ಜಾಸ್ತಿ ಆಗ್ಬೋದು, ಎರಡು ಡಿಗ್ರಿ ಆಗ್ಬೋದು, ಬಿಟ್ರೆ ಇಲ್ಲಿ ಯಾವುದೇ ತರ ಉಷ್ಣತೆ ಅನ್ನೋದಿಲ್ಲ because of slow rotation. ಅದರಲ್ಲೂ ನಮ್ಮದಲ್ಲಿ ಇನ್ನೊಂದು ಏನು ವಿಶೇಷತೆ ಅಂದ್ರೆ, ಎರಡು ನಾವು ವುಡ್ನೇ ಬಳಸ್ತೀವಿ. ಎತ್ತಿನ ಗಾಣದಲ್ಲಿ ಕಲ್ಲನ್ನು ಬಳಸೋರು ಇದಾರೆ. ನಮ್ದು ಎರಡೂ ವುಡ್ ಆದ್ರಿಂದ, ಬಾಗೆ ಮರಗಳಾದ್ರಿಂದ ಇನ್ನೂ ನಿಮ್ಗೆ ಅಲ್ಲಿ ಹೀಟ್ ಜನರೇಷನ್ ಇಲ್ವೇ ಇಲ್ಲ, ಕಡಿಮೆ. ಇಲ್ಲ ನಿಮ್ಗೆ ಬೇರೆ ಟೈರ್ ಇರುತ್ತಲ್ಲ, ಸ್ಟೋನ್ ಅಲ್ಲಿ ಸ್ವಲ್ಪ ಇನ್ನು ಜಾಸ್ತಿ ಆಗ್ಬೋದು, ಅಲ್ಲಿ ಅಷ್ಟಾಗೋದಿಲ್ಲ, ಕಡಿಮೆ. ಇಲ್ಲಿ ಒಲಿ ಇಲ್ಲಿ ಏನಂದ್ರೆ ಬರೀ ಕ್ರಷಿಂಗ್ ಪ್ರೋಸೆಸ್ ಅಲ್ಲಿ, ಅಂದ್ರೆ ಒಣಕೆ ಹೋಗಿ ಆ, ಕೊಳೆ ಒಳ್ಳನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳುತ್ತೆ. ಆ ಲೋಡ್ ಹಾಕ್ತೀವಿ, ಏನ್ ಕೆಳಗಡೆ ಕಲ್ಲು ಹಾಕ್ತಿವಲ್ಲ, ಅವೆರಡನ್ನು ಪ್ರೆಸ್ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಈ ಮಧ್ಯದಲ್ಲಿ ಏನ್ ಬೀಜ ಇರುತ್ತೆ ಅದು ಆ, ಅರಿಯುತ್ತೆ. ಅರ್ದು ಅದರಿಂದ oil ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇಲ್ಲಿ ಯಾವುದೇ ತರ ಬೇರ್ ಟೇರ್ ಇಲ್ಲ. ಎಕ್ಸ್ಪೈ ಪ್ಯೂರ್ಲಿ ಹೇಳ್ಬೇಕಂದ್ರೆ it's crushing process. Because of compression the oil going to extract.